ಇಂದು ಗುಂಡ್ಲುಪೇಟೆ ಪಟ್ಟಣದ ಚೀಜಲ್ ನರ್ಸಿಂಗ್ ಶಾಲೆಯಲ್ಲಿ ಮಾನವ ಬಂಧುತ್ವ ವೇದಿಕೆಯ ವತಿಯಿಂದ ಡಾಕ್ಟರ್ ಅಂಬೇಡ್ಕರ್ ರವರ ಅರವತ್ತೊಂಬತ್ತನೇ ಪರಿನಿಬ್ಬಾಣದ ದಿನದ ಆಚರಣೆ ಕಾರ್ಯಕ್ರಮವನ್ನು ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಆಚರಿಸಲಾಯಿತು. ಸಮಾಜದಲ್ಲಿ ಅಸಮಾನತೆ ತಾಂಡವವಾಡುತ್ತಿದೆ. ಇದರ ವಿರುದ್ಧ ಅಂಬೇಡ್ಕರ್ ಅವರ ಬದುಕಿನ ಉದ್ದಕ್ಕೂ ಹೋರಾಟ ಮಾಡಿದ್ದಾರೆ ಹಾಗೂ ಸಂವಿಧಾನದಲ್ಲಿ ನಿಯಮಗಳನ್ನು ರೂಪಿಸಿ ಪರಿಹಾರವನ್ನು ತೋರಿಸಿದ್ದಾರೆ ಎಂದು ನಿವೃತ್ತ ಪ್ರಾಂಶುಪಾಲರಾದ ನಾಟಕ ಭಾರ್ಗವ ಕೆಂಪರಾಜರವರು ಅಭಿಪ್ರಾಯಪಟ್ಟರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಹಿರಿಯ ಕನ್ನಡ ಪರ ಹೋರಾಟಗಾರರಾದ ಬ್ರಹ್ಮಾನಂದರವರು ಮಾತನಾಡಿ, ಫಲಾಪೇಕ್ಷೆ ಇಲ್ಲದೆ ಭಾರತದ ಭವಿಷ್ಯ ಬರೆದವರು ಅಂಬೇಡ್ಕರ್. ಹಾಗಾಗಿ ಅವರಿಗೆ ದೇಶದ ಜನತೆ ಅಪಾರ ಗೌರವವನ್ನು ಇಟ್ಟುಕೊಂಡಿದೆ ಇಟ್ಟುಕೊಂಡಿದ್ದಾರೆ ಎಂದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಸುಭಾಷ್ ಮಾಡ್ರಳ್ಳಿ ಅವರು, ಅಂಬೇಡ್ಕರ್ ಗಳಿಸಿದ್ದು ಅಪಾರ ಪಾಂಡಿತ್ಯವನ್ನು ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ವಿನಿಯೋಗಿಸಿದರು. ಸ್ವಾತಂತ್ರ್ಯ, ಸಮಾನತೆ ಹಾಗೂ ಭಾತೃತ್ವದ ಸಮಾಜವನ್ನು ಬಯಸಿದವರು. ಸಂವಿಧಾನದ ರಚನೆಯಲ್ಲಿ ಅವರು ಬಹುಮುಖ್ಯ ಪಾತ್ರವನ್ನು ವಹಿಸಿ ಮಾರ್ಗದರ್ಶಕರಾಗಿ ಉಳಿದಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮಾನವ ಬಂಧುತ್ವ ವೇದಿಕೆಯ ತಾಲೂಕು ಸಂಚಾಲಕರಾದ ಆರ್ ಸೋಮಣ್ಣ, ಮಹಾಕಾರ್ಯದರ್ಶಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ಆರ್ ಡಿ ಉಲ್ಲಾಸ್, ಸೋಮಹಳ್ಳಿ ರವಿ, ಸಂಸ್ಥೆಯ ಅಧ್ಯಕ್ಷರಾದ ಮಹದೇವಮ್ಮ, ಸಂಸ್ಥೆಯ ಆಡಳಿತಾಧಿಕಾರಿ ಮಹದೇವ ಚೀಜಲ್, ಗಡಿನಾಡು ರಕ್ಷಣಾ ಸೇನೆಯ ಜಿಲ್ಲಾ ಅಧ್ಯಕ್ಷರಾದ ಮುತ್ತಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ತಿಬ್ಬಯ್ಯ, ಕಾವಲು ಪಡೆಯ ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ಹಾಗೂ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ಈ ಒಂದು ಇವತ್ತು ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪುಣ್ಯ ಅನುಮೋದನೆಯ ದಿನ ಆಗಿದ್ದು, ಬೌದ್ಧ ಧರ್ಮದ ಪ್ರಕಾರ ಪರಿನಿಬ್ಬಾಣ ದಿನ ಎಂಬುದಾಗಿ ಆಚರಣೆ ಮಾಡ್ತದೆ. ಇಡೀ ದೇಶ ಇವತ್ತು ಸಂವಿಧಾನ ನಿರ್ಮಾತೃ, ಸಂವಿಧಾನ ಶಿಲ್ಪಿ, ಈ ದೇಶದ ಸಕಲಾರು ಮಾನವ ಹಕ್ಕುಗಳನ್ನು ಕಲಿಸಿಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಪುಣ್ಯ ಪರಿನಿಬ್ಬಾಣದ ದಿನದ ಆಚರಣೆಯನ್ನು ಇವತ್ತು ಚಿಜಲ ಸ್ಕೂಲ್ ಆಫ್ ನರ್ಸಿಂಗ್ ಮತ್ತು ಮಾನವ ಬಂಧುತ್ವ ವೇದಿಕೆ ಜೊತೆಗೂಡಿ ಈ ಆಚರಣೆ ಮಾಡ್ತಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಿವೃತ್ತ ಪ್ರಾಂಶುಪಾಲರಾದಂತಹ ನಾಟಕ ಭಾರ್ಗವ ಕೆಂಪರಾಜ್ ಸರ್ ಅವರು ಈ ಒಂದು ಪುಷ್ಪಾರ್ಚನೆ ಮಾಡ್ತಾರೆ. ಹಾಗೆಯೇ ಕನ್ನಡ ಪರ ಹೋರಾಟಗಾರರಾದಂತಹ ಬ್ರಹ್ಮಾನಂದ್ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಹಾಗೆಯೇ ಕಾವಲು ಪಡೆಯ ಮಿಮಿಕ್ರಿ ರಾಜೀವ್ ಅವರು, ಮತ್ತು ಸಾದಿಕ್ ಪಾಸರ್ ಅವರು, ಮತ್ತು ಕಾಂಗ್ರೆಸ್ನ ಮುಖಂಡರಾದಂತಹ ರವಿಕುಮಾರ್ ಅವರು ಹಾಗೂ ಗ್ರಾಮ ಪಂಚಾಯತಿ ಒಕ್ಕೂಟದ ಕಾರ್ಯದರ್ಶಿಗಳ ತಾಲೂಕು ಕಾರ್ಯದರ್ಶಿಗಳಾದಂಥ ಆರ್ ಡಿ ಉಲ್ಲಾಸ್ ಅವರು, ಮತ್ತು ಗಡಿನಾಡು ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದಂಥ ಮುತ್ತಣ್ಣ ಅವರು, ಹಾಗೆಯೇ ಮಾನವ ಬಂಧುತ್ವ ವೇದಿಕೆ ತಾಲೂಕು ಸಂಚಾಲಕರಾದಂತಹ ಸೋಮಣ್ಣವರು, ಮತ್ತು ಎಲ್ಲ ವಿದ್ಯಾರ್ಥಿ ಮಿತ್ರರು, ಸಂಸ್ಥೆಯ ಸಂಸ್ಥೆಯ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆದಂತಹ ಮಹಾದೇವಪ್ಪ ಚಿಜ್ಜಲ್ ಅವರು ಮತ್ತು ಮಹಾದೇವ್ ಚಿಜ್ಜಲ್ ಅವರು, ಹಾಗೆಯೇ ಸ್ಕೂಲಿ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ರಫೀಕ್ ಭಾಯ್ ಅವರು ಮತ್ತು ವಿದ್ಯಾರ್ಥಿ ಎಲ್ಲ ಮಿತ್ರರು ಒಡಗೂಡಿ ಈ ಒಂದು ಪುಷ್ಪಾರ್ಚನೆಯಲ್ಲಿ ಭಾಗವಹಿಸಿದ್ದಾರೆ.
ಅವ್ರನ್ನ ಪರಮ ಪೂಜ್ಯ ಅನ್ನೋದ್ರಲ್ಲಿ ಯಾವುದೇ ಲವಲೇಶವೂ ತಪ್ಪಿಲ್ಲ. ಹಾಗಾಗಿ ನಾನು ಸಂಪೂರ್ಣವಾಗಿ ಅದನ್ನು ಒಪ್ಪಿ ಅಪ್ಪಿ ಪರಮ ಪೂಜ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಸಂಬೋಧಿಸ್ತಾ, ಅವರು ಅವರ ಒಂದು ಸ್ಲೋಗನ್ನೇ, ಅವರ ಒಂದು ಘೋಷಣೆಯೇ ಒಂದು ಮುಖ್ಯವಾದ ವಿಚಾರ. ಅವರು ಹೋರಾಟವೇ ಬದುಕು ಅಂತ ಇದ್ರು. ಹೋರಾಟ ಮಾಡಿದ್ರೆ ನಿಮ್ಗೇನು ಸಿಗಲ್ರಿ, ಮೊದಲು ಹೋರಾಟ ಮಾಡಿ. ಹೋರಾಟಕ್ಕೆ ಅತಿ ಹೆಚ್ಚು ಮಾನ್ಯತೆಯನ್ನು ಕೊಟ್ಟರು, ಅತಿ ಹೆಚ್ಚು ಆದ್ಯತೆಯನ್ನು ಕೊಟ್ಟವರು ಮಾನ್ಯ ಅಂಬೇಡ್ಕರ್ ಅವರು. ಅವರು ಅವ್ರು ಯಾಕೆ ನಮ್ಮ ಕೆಂಪರಾಜು ಸರ್ ಹೇಳಿದ್ರು, ಅವರು ಹೇಳಿದ ವಿಚಾರದಲ್ಲಿ ಅತ್ಯಂತ ಗಮನೀಯವಾದದ್ದು, ಗಣನೀಯವಾದದ್ದು ಯಾವುದು ಅಂತಂದರೆ, ಅವರು ನಮ್ಮ ಹಿಂದೂಗಳಲ್ಲಿ ಅನೇಕ ರೀತಿಯ ಥರಥರ ತರಹೇವಾರಿ ವೈವಿಧ್ಯತೆ ಇತ್ತು.
ಅವರ ಕಥೆಯನ್ನು, ಅವರ ವಿಚಾರಗಳನ್ನು, ಅವರ ಹೋರಾಟವನ್ನು, ಅವರು ನೊಂದದ್ದು ಬೆಂದದ್ದು ಎಲ್ಲವನ್ನು ಒಳನುಂಗಿ ಮೇಲಕ್ಕೆದ್ದು, ಇದು ನನ್ನೊಬ್ಬನಿಂದಲ್ಲ, ನನ್ನ ಇಡೀ ಈ ಸಮಾಜದಲ್ಲಿರ್ತಕ್ಕಂತಹ ಅತ್ಯಂತ ದಲಿತರಾಗಿರ್ತಕ್ಕಂಥ, ದಲಿತ ಅಂದರೆ ನಾನು ಹೇಳಿದ್ದೀನಿ ಭಾಳ ಸಾರಿ, ಅದು ಜಾತಿ ಅಲ್ಲ, ಬಡವ, ಅತ್ಯಂತ ಕಡು ಬಡವ. ಅದು ಜ್ಞಾನದಲ್ಲಿರ್ಬೋದು ಅಥವಾ ಜೀವನದಲ್ಲಿರ್ಬೋದು, ನಾವು ಅಂಧಕಾರದಲ್ಲಿರ್ಬೋದು. ಅದಕ್ಕೆ ಅಂಬೇಡ್ಕರ್ ಅವರ ಮೂಲ ಉದ್ದೇಶ ಇದ್ದಿದ್ದು ಶಿಕ್ಷಣ, ಸಂಘರ್ಷ, ಸಂಘಟನೆ. ಅವರೇನು ಅಂದರೆ, ನಾನು ಈ ಸಮಾಜದಲ್ಲಿ ಏನು ಅವಮಾನವನ್ನು ಹೊಂದಿದ್ದೇನೆಯೋ ಅದು ಇನ್ನು ಮುಂದೆ ಈ ಕೆಳವರ್ಗದ ಜನ ನಾವು ಯಾರಿದ್ದೀವಿ ಇವತ್ತು, ಬೇರೆ ಬೇರೆ ಇದ್ರಲ್ಲಿ ಹೇಳ್ಬೋದು, S C, S T, O B C ಏನೆಲ್ಲ ಹೇಳ್ಬೋದು. ಆದರೆ ಎಲ್ಲ ನಾವು ನೊಂದಂಥವ್ರು ಹೇಗೆ ಈ ಜಗತ್ತಿನಲ್ಲಿ ಮೇಲಕ್ಕೆ ಬರಬೇಕಾದ್ರೆ ಮೊದಲು ಬೇಕಾಗಿರ್ತಕ್ಕಂಥದ್ದು ಶಿಕ್ಷಣ. ಯಾವಾಗ ಶಿಕ್ಷಣ ಬಂದಾಗ ಜಗತ್ತಿನಲ್ಲಿ ಉಳುಕುಗಳು ನಮ್ಮ ಕಣ್ಣಿಗೆ ಬೀಳುತ್ತೆ, ಏನು ಸರಿ ತಪ್ಪುಗಳು ಸರಿ ಅನ್ನೋದು ಬರುತ್ತೆ. ಯಾವಾಗ ಹೆಚ್ಚು ಹೆಚ್ಚು ಜ್ಞಾನ ಸಂ
ಜಗತ್ತು ಕಂಡಂತಹ ಒಬ್ಬ ದಾರ್ಶನಿಕ ಮತ್ತು ಬೌದ್ಧ ಧರ್ಮವನ್ನು ಅಪ್ಪಿಕೊಳ್ಳುವ ಮುಖಾಂತರ ಮಾನವ ಜೀವನವನ್ನು ಪ್ರೀತಿಸಿದಂತಹ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ದಿನ ಅಂದರೆ ಡಿಸೆಂಬರ್ ಆರು ಅವರು ತೀರೋದಂಥ ದಿನ.